Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ಕಾಟೇರಾಗೆ ಸಂಬಂಧಪಟ್ಟದ್ದು ಎಷ್ಟೊಂದು ಇನ್ಫಾರ್ಮೇಷನ್ನ ಆ್ಯಡ್ ಮಾಡಿರ್ತೀನಿ. ನೀವೆಲ್ಲರೂ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಆಯಿತಾ? ಮೇಜರ್ ಈವೆಂಟು ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ ಸಂಜೆ 5 ಗಂಟೆಗೆ. ಎಲ್ಲರೂ ಮಿಸ್ ಮಾಡದೆ ಕಾಟೇರಾದು ಪ್ರೀ ರಿಲೀಸ್ ಈವೆಂಟ್ಗೆ ಹೋಗಿ, ಆಯಿತಾ? ತುಂಬ ಈಗ ಉತ್ತರ ಕರ್ನಾಟಕ ಸೈಡ್ ಇರೋರೆಲ್ಲ ತುಂಬ ಜನ ಕೇಳ್ತಾಯಿದ್ರು, ನಾವೇನು ಮಾಡೋದಕ್ಕೋ ಲೈವ್ ಏನಾದರೂ ಬರುತ್ತಾ ಅಂತ. ನಮ್ಮ ಚಾನಲಲ್ಲಿ ನಾನು ಲೈವ್ ಕೊಟ್ಟಿರಲ್ಲ, ಆಯಿತಾ? ನಾನು ಇವತ್ತು ನಮ್ಮ ಮನೇಲಿ ದೇವ್ರ ಫಂಕ್ಷನ್ ಇದೆ, ಅದರಲ್ಲಿ ನಾನು ಬ್ಯುಸಿ ಇರ್ತೀನಿ, ಅದಕ್ಕೋಸ್ಕರ. ಬಟ್ ನಿಮಗೆ ಯಾವುದಾದ್ರೂ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಕ್ಕೇ ಸಿಕ್ಕುತ್ತೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಬಿಡಿ, ಆಯಿತಾ? ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮತ್ತು ವಿಜಯಲಕ್ಷ್ಮಿ ಅವರು ಇಬ್ಬರೂ ಕೂಡ ಯಾವುದೋ ಒಂದು ರಿಸೆಪ್ಷನ್ಗೇನೋ ಹೋಗಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಬಂದು ದರ್ಶನ್ ಅವರ ಅಭಿಮಾನಿಗಳು, ಅದರಲ್ಲೂ ಎಸ್ಪೆಷಲಿ ದೊಡ್ಡಬಳ್ಳಾಪುರದ ನಟ ಲಕ್ಷ್ಮೀಕಾಂತ್ ಮತ್ತು ಇನ್ನುಳಿದ ದರ್ಶನ್ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಒಟ್ಟಿಗೆ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ತಾ ಇರೋದು. ಅದಕ್ಕೂ ಮುನ್ನ ವಿಶೇಷವಾಗಿ ಅಯ್ಯಪ್ಪನಿಗೆ ಪೂಜೆ ಮಾಡಿದ್ದಾರೆ. ದರ್ಶನ್ ಅವ್ರದ್ದು ಕಾಟೇರಾದು ಪೋಸ್ಟರ್ಗಳನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇದು ಅಯ್ಯಪ್ಪ ಸೀಸನ್ ಅಲ್ವಾ, ಎಲ್ಲರೂ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಶುಭವಾಗಲಿ, ಅವ್ರ ಕನಸುಗಳೆಲ್ಲ ನೆರವೇರಲಿ, ಕಾಟೇರಾಗೂ ಕೂಡ ಸಕ್ಸಸ್ ಸಿಕ್ಕಲಿ ಅಂತ ಹಾರೈಸ್ತಾ, ಇಲ್ಲೊಬ್ಬರು ಅಭಿಮಾನಿ ನೋಡಿ, ಬನ್ನೂರ ಹತ್ರ ಹಿಟ್ಟುವಳ್ಳಿ ಅಂತ ಇದೆ. ಆ ಹಳ್ಳೀಲಿ ಒಂದು ಪುಟ್ಟ ಮಗುವಿನ ಬ್ಯಾಗ್ ಮೇಲೆ ಕಾಟೇರ ಪೋಸ್ಟರ್ನ ಹಾಕಿ ವಿಶೇಷವಾಗಿ ಪ್ರಮೋಟ್ ಮಾಡಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಅದು ನೋಡಿ ಎಷ್ಟು ಮುದ್ದಾಗಿ, ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿದ್ದಾರೆ, ಎಷ್ಟು ಯೂನಿಕಾಗಿ ಯೋಚನೆ ಮಾಡಿದ್ದಾರೆ ನೋಡಿ. ಅದೇ ಹೇಳೋದು ರೀ, ಪ್ರಮೋಟ್ ಮಾಡಬೇಕು ಅಂತ ಅಂದರೆ ದುಡ್ಡೇ ಬೇಕಿಲ್ಲ ರೀ, ಪ್ರೀತಿ ಪ್ರೀತಿ ಇದ್ದರೆ ತಲೆಗೆ ಏನಾದರೂ ಒಂದು ಐಡಿಯಾ ಬರ್ತಾ ಇರುತ್ತೆ. ಈ ರೀತಿ ಏನಾದ್ರು ಮಾಡಿ ಕಳಿಸ್ತಾ ಇರ್ತಾರೆ. ಪಾಪ ಅವ್ರು ಯಾವಾಗಲೂ ಕಳಿಸಿದ್ದಾರೆ, ಮಿಸ್ ಆಗೋಗ್ಬಿಟ್ಟಿತ್ತು ಅದು ಇದು ವಿಡಿಯೋ ಮಧ್ಯೆ ಮಾಡೋದ್ರಲ್ಲಿ. ಇನ್ನೊಂದಷ್ಟು ಜನ ಅಭಿಮಾನಿಗಳು ಈ ಪೋಸ್ಟರ್ನ ಕಳಿಸಿದ್ರು. ರಾಮಮೂರ್ತಿಯವರು ವೀರಭದ್ರ ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾರೆ, ಅವ್ರದ್ದು ಒಂದು ಪ್ರಚಾರ ಮಾಡಿ ಅಂತ. ಆ್ಯಕ್ಚುಲಿ ಅವರು ರಿಲೀಸ್ ದಿನ ಬರ್ತಾರಾ ಅಥವಾ ರಿಲೀಸ್ಗೂ ಮುಂಚೆನೇ ಅಭಿಮಾನಿಗಳು ಕಟೌಟ್ಗೆಲ್ಲ ಪೂಜೆ ಮಾಡ್ತಾರೆ, ಹಬ್ಬ ಮಾಡ್ತಾರೆ, ಅದಕ್ಕೆ ಬರ್ತಾವ್ರೋ ನನಗೆ ಗೊತ್ತಿಲ್ಲ. ಅವ್ರೇನು ಕ್ಲಾರಿಫೈ ಇರಲಿಲ್ಲ ಅದರಲ್ಲಿ, ಜಸ್ಟ್ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದು ಯಾವುದೋ ಊರು ಹಳ್ಳಿ ಗೊತ್ತಿಲ್ಲ ನನಗೆ. ಪಾಪ ಒಂದು ಖಾಲಿ ಗೋಡೆ ಮೇಲೆ ಈ ಥರ ಒಂದು ಪೋಸ್ಟರ್ನ ಹಾಕ್ಸಿದ್ದಾರೆ ದರ್ಶನ್ ಅವ್ರದ್ದು. ಪೂವಪ್ಪ ಕೊಡಂಗೆ ವಾರ್ ಅಂತಲೇ ಏನೋ ಹೆಸರಿದೆ ಅಲ್ಲಿ. ಸೊ ಅಲ್ಲಿ ಹಾಕ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಕಳಿಸಿದ್ದಾರೆ. ಅದ್ರ ದೃಶ್ಯಾವಳಿಗೆಲ್ಲ ನೀವು ನೋಡ್ತಾ ಇದ್ದೀರಾ. ಏನು ಹೇಳೋದಪ್ಪ ಈ ಪ್ರೀತಿಗೆ, ಈ ಅಭಿಮಾನಕ್ಕೆ. ನೋಡಿ ಅಲ್ಲಿ ಎಲ್ಲಿದೆಯೋ ಏನೋ ಲೊಕೇಶನು ನನಗೆ ಗೊತ್ತಿಲ್ಲ. ಇಲ್ಲೊಬ್ಬರು ನೋಡಿ ನಿತೀಶ್ ಅಂತ ಹೇಳಿ ಅವ್ರ ಬೈಕ್ ಮೇಲೆ ಕಾಟೇರಾದು ಸ್ಟಿಕ್ಕರ್ ಹಾಕ್ಸಿದ್ದಾರೆ. ಅವ್ರಿಗೆ ಫುಲ್ ಖುಷಿಯೋ ಖುಷಿ, ಮೇಡಮ್ ಇದೊಂದು ಹಾಕಿ ಮೇಡಮ್ ಅಂತ ಕಳಿಸಿದ್ರು. ಇಲ್ಲೊಬ್ರು ಯಾರೋ ವಾಟರ್ ಟ್ಯಾಂಕ್ ಮೇಲೆ ಕಾಟೇರ ಸ್ಟಿಕ್ಕರ್ ಹಾಕ್ಸಿದ್ರೆ ಡೇಟ್ ಹಾಕಿ ಅನೌನ್ಸ್ ಮಾಡಿದ್ದಾರೆ. ಮಂಡ್ಯದಿಂದ ಡಿಬಾಸ್ ಸೆಲೆಬ್ರಿಟಿ ಮಹೇಶ್ ಅನ್ನೋರು ಕಳಿಸಿರೋದು. ಲೆಫ್ಟು ರೈಟಲ್ಲಿ ನೀವು ನೋಡ್ಬೋದು ದೊಡ್ಡ ದೊಡ್ಡ ಕಟ್ಔಟ್ ಹಾಕ್ಸಿದ್ದಾರೆ. ಅಂಬರೀಷ್ ಅವ್ರದ್ದು, ಸುಮಲತಾ ಅವ್ರದ್ದು, ಅಭಿಷೇಕ್ ಅವ್ರದ್ದು, ದರ್ಶನ್ ಅವ್ರದ್ದು. ಸ್ಟೇಜ್ ನೋಡಿ ಎಷ್ಟು ದೊಡ್ಡದಾಗಿದೆ, ಬೃಹದಾಕಾರವಾಗಿದೆ ಅಂತ. ಇವತ್ತಂತೂ ನಿಮಗೆ ದರ್ಶನ್ ಅವರು ಒಂದು ಬಿಗ್ ಸರ್ಪ್ರೈಸ್ ಕೊಡ್ತಾರೆ ಅಂತ ಹೇಳ್ಬೋದು.
ಅದೇನು ಅಂತ ತಿಳ್ಕೊಬೇಕು ಅಂದರೆ ನೀವು ಅಲ್ಲಿ ಹೋಗಲೇಬೇಕು, ನೋಡಲೇಬೇಕು. ಉತ್ತರ ಕರ್ನಾಟಕ ಆ ಸೈಡ್ ತುಂಬ ದೂರ ಇರೋರು ಪಾಪ ಹೋಗೋಕ್ಕಾಗಲ್ಲ. ಯಾವುದಾದ್ರೂ ಚಾನಲಲ್ಲಿ ಲೈವ್ ಕೊಡ್ತಾರೆ, ನೀವು ನೋಡಿ. ಮೇಡಮ್ ನೀವು ಬರ್ತಾ ಇಲ್ವಾ ಅಂತ ಕೇಳಿದ್ರೆ, ನನಗಾಗಿದ್ದಿದ್ರೆ ನಾನು ಬರದೇ ಇರ್ತಿದ್ನಾ ಹೇಳಿ. ಆ್ಯಕ್ಚುಲಿ ಒಂದು ದೇವ್ರ ಫಂಕ್ಷನ್ ಇದೆ, ಮನೆ ಫಂಕ್ಷನ್ ಅಲ್ಲ, ಅದು ಪಬ್ಲಿಕ್ ಫಂಕ್ಷನು. ನಂಗೆ ಜವಾಬ್ದಾರಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಬರ್ತಾ ಇಲ್ಲ ಆಯಿತಾ. ಬಟ್ ಸೋಮವಾರ ಬಂದಮೇಲೆ ನಾನು ನಿಮ್ಗೆ ಸ್ಟೋರಿ ಮಾಡಿ ಹಾಕ್ತೀನಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you, love you all, bye, take.